ನಮಸ್ಕಾರ ಪ್ರೇಮಿಗಳೇ, welcome back our YouTube channel PremaSquare. So ಇವತ್ತು ಬಸವೇಶ್ವರ ವಚನ ಮುಖಾಂತರ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಗುಣವುಳ್ಳಡೆ ಕೋಡಿ ಕಂಬ ನಮ್ಮ ಕೂಡಲ ಸಂಗಮ ದೇವ. ಸೊ ಈ ವಚನ ನಿಮಗೇನಾದರೂ ಅರ್ಥ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತು ವಿಡಿಯೋ ಏನಂದರೆ, ನಾನು ಮನೆ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಆ್ಯಕ್ಚುಲಿ ನನ್ನ ಅಡುಗೆ ಮನೆ ಯಾವ ಥರ ಇದೆ ಅಂದರೆ, ಈ ಸದ್ಯಕ್ಕೆ ತುಂಬ ಅಂದರೆ ತುಂಬ ಧೂಳು ಕೂತಿದೆ. ಯಾಕಂದರೆ ಇಲ್ಲಿ ಫೇಮಸ್ ಇರೋದೇ ಧೂಳಾಪುರ ಅಂತ. ತುಂಬ ಅಂದರೆ ತುಂಬ ಧೂಳು ಇರುತ್ತೆ ಇಲ್ಲಿ ಬಿಜಾಪುರದಲ್ಲಿ. ಹಾಗಾಗಿ ಸೊ ನಾನು ಮನೆ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಅಡುಗೆ ಮನೆ ಏನಿದೆ, ಫಸ್ಟ್ ಈಗ ಸ್ವಲ್ಪ ಚೇಂಜಸ್ ಇದೆ, ತುಂಬ ಗಲೀಜು ಟೈಪ್ ಇದೆ. ಸೊ ಇವಾಗ ನಾನು ಆ ಮನೆಗೆ ಏನು ಮಾಡ್ಬೇಕು ಅಂದ್ಕೊಂಡೀನಿ ಅಂದರೆ, ಡೆಕೋರೇಷನ್ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಈ ವಿಡಿಯೋ ನಿಮ್ಗೆ ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಈ ಮನೆ ಅಂತಂದು ಈ ಸದ್ಯಕ್ಕೆ. ಸೊ ಈ ಈ ವಿಡಿಯೋ ನಿಮ್ಗೆ ನೋಡಿದರೆ ನೆಕ್ಸ್ಟ್ ಹಾಕ್ತೀನಲ್ವ, ಆ ವಿಡಿಯೋದಲ್ಲಿ ಯಾವ ಥರ ಕಾಣಿಸುತ್ತೆ ನಿಮಗೆ ಅಡುಗೆ ಮನೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ಅಡುಗೆ ಮನೆ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಅದನ್ನು ಯಾವ ಥರ ಚೇಂಜ್ ಮಾಡ್ತೀನಿ ಅಂತ ಕೂಡ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಇರುತ್ತೆ. ಸೊ ಈ ಸದ್ಯಕ್ಕೆ ನಾನು ಅಡುಗೆ ಮನೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಪ್ಲೀಸ್ ಆದಷ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಎಲ್ಲ ಜಾಸ್ತಿ ಲೈಕ್ ಕೊಟ್ಟಷ್ಟು ನಂಗೆ ಖುಷಿ ಆಗುತ್ತೆ. ಪ್ಲೀಸ್ ಎಲ್ಲ ಲೈಕ್ ಮಾಡಿ. ಆಮೇಲೆ ವಿಡಿಯೋ ಯಾವ ಥರ ಇದೆ ಅಂತ ನೀವು ಅಭಿಪ್ರಾಯ ತಿಳಿಸ್ಬೇಕಲ್ವಾ. ಸೊ ನೋಡಿ, ಬರೀ ವಿಡಿಯೋ ನೋಡಿ ಎಂಡ್ ಮಾಡೋದಲ್ಲ. ಸೊ ನಾ ಇವಾಗ ಡೈಲಿ ವೀಲಾಗ್ ಹಾಕ್ತಾಯಿದ್ದೀನಿ. ಹಾಗಾಗಿ ನೀವು ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ರೆ ನನಗೆ ಮುಂದೆ ನೆಕ್ಸ್ಟ್ ವಿಡಿಯೋ ಮಾಡೋದ್ರಲ್ಲಿ ತುಂಬ ಅಂದರೆ ತುಂಬ ಜೋಶ್ ಬರುತ್ತೆ. ಸೊ ಇವಾಗ ನಾನು ನನ್ನ ಅಡುಗೆ ಮನೆ ತೋರಿಸ್ತಾ ಇದ್ದೀನಿ, ಬನ್ನಿ let's start go. Friends, ನಾ ಇವತ್ತು ಬೆಳಗ್ಗೆನೇ ಒಂದು ಕ್ಯಾರೆಟ್ ಜ್ಯೂಸ್ ಮಾಡಿಕೊಂಡೆ. ಸೊ ನೋಡಿ, ಇವಾಗ ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸೊ ನಾ ಎರಡು ಕ್ಯಾರೆಟ್ ತೊಗೊಂಡೀನಿ, ಸಣ್ಣ ಇದ್ದು, ಹಾಗಾಗಿ ನಾ ಎರಡು ತೊಗೊಂಡೆ. ದೊಡ್ಡದಿತ್ತಂದ್ರೆ ನೀವು ಒಂದೇ ತೊಗೋಬೋದು, ಒಬ್ರಿಗೆ ಮಾತ್ರ ಒಂದಾಗುತ್ತೆ. ಸೊ ನೀವು ಎರಡು ದೊಡ್ಡ ಹಾಕಿದರೆ ಎರಡು ಗ್ಲಾಸು ಕ್ಯಾರೆಟ್ ಜ್ಯೂಸ್ ಆಗುತ್ತೆ. ಸೊ ನಾ ಇವಾಗ ಕ್ಯಾರೆಟು ಮತ್ತು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಏನು ಮಾಡ್ತೀನಿ, ಶುಂಠಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಸೊ ಕ್ಯಾರೆಟ್ ಹಾಕಿ ಶುಂಠಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿದೆ ಅಂದ್ರೆ ನೀವು ಆಮೇಲೆ ರುಬ್ಕೋಬೋದು. ಸೊ ಇವಾಗ ನಾನು ಅದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಕೂಡ ಹಾಕ್ಬೋದು. ಸೊ ನಾ ಇವಾಗ ಅದಕ್ಕೆ ಹೆಚ್ಚು ಕಮ್ಮಿ ಒಂದು ಗ್ಲಾಸ್ ನೀರು ಹಾಕೀನಿ, ಸಣ್ಣ ಗ್ಲಾಸಲ್ಲೇ. ಸೊ ಒಂದು ಗ್ಲಾಸ್ ನೀರು ಹಾಕಿ ಇವಾಗ ಏನು ಮಾಡ್ತಾಯಿದ್ದೀನಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ. ಸೊ ಕ್ಯಾರೆಟ್ ಜ್ಯೂಸ್ ತುಂಬ ಅಂದರೆ ತುಂಬ ಸಖತ್ತಾಗುತ್ತೆ. ಸೊ ನೀವು ಬೆಳಗ್ಗೆ ಟೈಮ್ ಒಂದು ಜ್ಯೂಸ್ ಯಾವ್ದಾರು ಕುಡಿಬೇಕಂದ್ರೆ ನೀವು ಕ್ಯಾರೆಟ್ ಜ್ಯೂಸ್ ಕೂಡ ಕುಡಿಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಇವಾಗ ನಾನು ಇದನ್ನು ರುಬ್ತಾ ಇದ್ದೀನಿ.
ಸೊ ನೋಡಿ, ಜ್ಯೂಸರ್ ಸೆಟ್ಟಲ್ಲಿ ನಾನು ರುಬ್ತಾ ಇದ್ದೀನಿ ಕ್ಯಾರೆಟ್ನ. ಸೊ ನಾರ್ಮಲ್ ಮಿಕ್ಸಿ ಬಾಂಡೆ ಒಳಗೆ ಅದ್ರೊಳಗೆ ಹಾಕಬಾರ್ದು, ನೀವು ಈ ಜ್ಯೂಸರ್ ಸೆಟ್ ಒಳಗೆ ಹಾಕ್ಬೋದು. ಸೊ ನೋಡಿ, ರುಬ್ತಾ ಇದೆ. ಆಮೇಲೆ ಟೇಸ್ಟ್ ಅಂತ ಸಖತ್ತಾಗಿತ್ತು. ಸೊ ನೋಡಿ, ಫೈನಲಾಗಿ ಈ ಥರ ಕಾಣ್ತಾ ಇದೆ ನೋಡಿ. ನಾನು ಸ್ವಲ್ಪ ನೀರು ಮತ್ತೆ ಜಾಸ್ತಿ ಮಾಡಿದೆ. ಇವಾಗ ನೋಡಿ ಚೆನ್ನಾಗಿ ಕಾಣ್ತಾ ಇದೆ ಕ್ಯಾರೆಟ್ ಜ್ಯೂಸ್. ಸೊ ನೀವು ಮಾರ್ನಿಂಗ್ ಕೂಡ ಒಂದು ಒಂದು ಗ್ಲಾಸ್ ಕ್ಯಾರೆಟ್ ಜ್ಯೂಸ್ ಕುಡಿಬೇಕು. ಸೊ ಆರೋಗ್ಯಕ್ಕೆ ಒಳ್ಳೆಯದು, ಕುಡೀರಿ ಎಲ್ಲರೂ. ಸೊ ನಮ್ಮ ಮನೆ ಕ್ಲೀನ್ ಅಂದಲ್ವ, ಹಾಗಾಗಿ ನೋಡಿ ನಮ್ಮ ಮನೆ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಈ ಸದ್ಯಕ್ಕೆ. ಇದನ್ನು ನಾನು ಚೇಂಜಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಡಿಫ್ರೆಂಟ್ ಮಾಡ್ತಾಯಿದ್ದೀನಿ ಎಲ್ಲನೇ. ಸೊ ಹಾಗಾಗಿ ನೀವು ಫಸ್ಟಿಗೆ ವಿಡಿಯೋ ಹಾಕ್ತಾಯಿದ್ದೀನಿ. ನೀವು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಈ ಮನೆ ನೋಡ್ಬೋದು ಯಾವ ಥರ ನಾ ಡೆಕೋರೇಷನ್ ಮಾಡೀನಂತ. ಸೊ ನೋಡಿ, ಈ ಥರ ಇದೆ. ಇಲ್ಲೆಲ್ಲ ನಾನು ಡೆಕೋರೇಷನ್ ಮಾಡಬೇಕು, ಎಲ್ಲ ಕ್ಲೀನ್ ಮಾಡಬೇಕಾಗಿದೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. My YouTube channel Prema ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you all, bye bye.